Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
82ನೇ ಇಸ್ವಿಯಿಂದ ನಮ್ಮ ಸ್ವಾಧೀನದಲ್ಲಿರುವಂತಹ ನಮ್ಮ ಪ್ರದೇಶವನ್ನ, ನಮ್ಮ ಜಾಗವನ್ನ, ನಮ್ಮದೇ ನೆಲವನ್ನ ಇವರು ಅತಿಕ್ರಮಿಸಿಕೊಂಡಿರುವುದರ ವಿರುದ್ಧ ನಾವೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಂತ ಹಂತವಾದಂತಹ ಹೋರಾಟಗಳನ್ನು ಹಮ್ಮಿಕೊಂಡು ಅವುಗಳಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ಸಹ ಭೇಟಿಯಾಗಿದ್ದೆವು. ಮುಖ್ಯಮಂತ್ರಿಗಳು ಇದೇ ಜಿಲ್ಲಾಧಿಕಾರಿಗೆ ತಕ್ಷಣ ಆ ಸ್ಥಳದಲ್ಲಿ ಮಾಡುತ್ತಿರುವಂತಹ ಕೆಲಸವನ್ನು ನಿಲ್ಲಿಸಿ, 2ನೇ ಇಸ್ವಿಯಿಂದ ನಮ್ಮ ಸ್ವಾಧೀನದಲ್ಲಿರುವಂತಹ ನಮ್ಮ ಪ್ರದೇಶವನ್ನ, ನಮ್ಮ ಜಾಗವನ್ನ, ನಮ್ಮದೇ ನೆಲವನ್ನ ಇವರು ಅತಿಕ್ರಮಿಸಿಕೊಂಡಿರುವುದರ ವಿರುದ್ಧ ನಾವೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಂತ ಹಂತವಾದಂತಹ ಹೋರಾಟಗಳನ್ನು ಹಮ್ಮಿಕೊಂಡು ಅವುಗಳಲ್ಲಿ ನಾವು ಮುಖ್ಯಮಂತ್ರಿಗಳನ್ನು ಸಹ ಭೇಟಿಯಾಗಿದ್ದೆವು. ಮುಖ್ಯಮಂತ್ರಿಗಳು ಇದೇ ಜಿಲ್ಲಾಧಿಕಾರಿಗೆ ತಕ್ಷಣ ಆ ಸ್ಥಳದಲ್ಲಿ ಮಾಡುತ್ತಿರುವಂತಹ ಕೆಲಸವನ್ನು ನಿಲ್ಲಿಸುವ ಹಾಗೆ ನಮ್ಮ ಮಿಷನ್ ಕಾಂಪೌಂಡಿನ ಸುಮಾರು 1882ರಿಂದ ಪ್ರಾರಂಭವಾದಂತಹ
ಹೋರಾಟ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕ್ರೈಸ್ತರ ಮಿಷನರಿ ಆಸ್ತಿ ಕಬಳಿಸುತ್ತಿರುವ
ಅಲ್ಲದೆ ಒಂದೇ ದಿನದಲ್ಲಿ ಎಲ್ಲಾ ಪ್ರಕ್ರಿಯೆಗಳನ್ನು ಮುಗಿಸಿದ್ದಾರೆ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಪ್ರಪೋಸಲ್ ಕೂಡ ನಿರ್ದೇಶಕರು ಒಂದು ಪತ್ರವನ್ನ ಕಮಿಷನರ್ ಬರೀತಾರೆ. ಆ ಕಮಿಷನರ್ ಸಂದರ್ಭದಲ್ಲಿಯೇ ಅಲ್ಲಿಯ ಮೇಯರ್ ಆದಂತವರು ಒಂದೇ ದಿನದಲ್ಲಿ ಒಂದು ಟಿಪ್ಪಣಿ.
ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ದುಷ್ಟರ ಕುತಂತ್ರ,
ಭೂಮಿಯ ಅಪಹರಣ,
ದುಷ್ಟರ ಕೂಟದ
ಜಿಲ್ಲಾಧಿಕಾರಿ ಬಾಲಂಗೋಚಿ ಕಾರ್ಪೊರೇಷನ್ ಕಮಿಷನರ್ಗೆ ಗೋಲ್ಮಾ ಜಿಲ್ಲಾಧಿಕಾರಿಗೆ, ಅಲ್ಪಸಂಖ್ಯಾತ ಕ್ರೈಸ್ತರ ವಿರೋಧಿ ಜಿಲ್ಲಾಧಿಕಾರಿಗೆ. ಮಾನ್ಯ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತರ ಕಣ್ಮಣಿಗಳು, ಸಮಷ್ಟಿ ಜನರ ಹಿತ ಬಯಸುವ ಸರ್ವಜನರ ಮುಖಂಡರು, ದೇಶ ಕಂಡ ಅತ್ಯಂತ ಗ್ರಾಮ ಠಾಣವೆಂದು ಪರಿವರ್ತಿಸಿ ಸುಮಾರು 2.35 ಎಕರೆ ಅಂದರೆ 2.75 ಎಕರೆ ಸ್ಥಳವನ್ನು ಖುಲ್ಲಾ ಜಾಗವೆಂದು ಪರಿಗಣಿಸಿ Shivamogga ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಹಸ್ತಾಂತರಿಸಿದೆ ಅಂತ ಹೇಳಿ ಆಂತರಿಕ ವಿನಯಪೂರ್ವಕವಾಗಿ.
ನಮ್ಮ ಜಿಲ್ಲಾ ಕ್ರೈಸ್ತ ಎಲ್ಲ ಸಮೂಹದವರು ಸೇರಿ ಇಂದು ಒಂದು ದಿನದ ಸಾಂಕೇತಿಕ ಧರಣಿಯನ್ನ ನಡೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮಗೆ ಸೇರಿದ ಆಸ್ತಿ ಆಗಿರುವಂತ ಮಿಷನ್ ಕಾಂಪೌಂಡ್ ನಲ್ಲಿರುವಂತ ಕಮ್ಯುನಿಟಿ ಹಾಲ್ ಪಕ್ಕದಲ್ಲಿ ಸುಮಾರು 2.5 ಎಕರೆ ಜಾಗ ನಮ್ಮ ಒಂದು ವೆಹಿಕಲ್ಸ್ ಪಾರ್ಕಿಂಗ್ ಆಗಿ ನಾವು ಇಟ್ಕೊಂಡಿರೋ ಜಾಗ. ಆ ಜಾಗವನ್ನ ಹಿಂದೆ ಇದ್ದಂತ ಸರ್ಕಾರ ಮತ್ತು ಈಗಿರುವ ಜಿಲ್ಲಾಧಿಕಾರಿ ಸೇರಿಕೊಂಡು ಎಲ್ಲ ಸುಳ್ಳು ದಾಖಲಾತಿಗಳನ್ನ, ಗ್ರಾಮಠಾಣ ಅಂತ ಹೇಳಿ ಸುಳ್ಳು ದಾಖಲಾತಿ ಇದ್ದತ್ತಿದ್ದ ಹಾಗೆ ಒಂದೆರಡು ದಿವಸದಲ್ಲಿ ಎಲ್ಲವನ್ನು ಮಾಡಿ ಮುಗಿಸಿ ಅಲ್ಲಿ ನಮಗೆ ಅನ್ಯಾಯ ಮಾಡಿ ಅಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಬೇಕು ಅಂತ ಶುರು ಮಾಡಿದ್ದಾರೆ. ಅದನ್ನ ನಾವೀಗಾಗಲೇ ಸಾಕಷ್ಟು ಅವರಿಗೆ ಮನವರಿಕೆ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರನ್ನು ಕೂಡ ನಾವು ಕಳೆದ ತಿಂಗಳು ಡಿಸೆಂಬರ್ 27ರಂದು ನಮ್ಮ ಬಿಷಪ್ರು, ನಮ್ಮ ಸೆಕ್ರೆಟರಿ ಅವರು, ನಾವೆಲ್ಲರೂ ಇಲ್ಲಿರೋ 3 ಜನ, ಪೀಟರು, ರಾಬರ್ಟು, ನಾವೆಲ್ಲರೂ ಕೂಡ ಸೇರಿ ಮುಖ್ಯಮಂತ್ರಿಗಳು ನೋಡಿದಾಗ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಬಹಳ ಒಂದು ಒಳ್ಳೆತನದಿಂದ DC ಅವರಿಗೆ ಹೇಳಿದ್ರು, ಅದನ್ನ ತಕ್ಷಣ ಅಲ್ಲಿ ನಿಲ್ಸು, ಅಲ್ಲೋಗಿ ಸ್ಪಾಟ್ ನೋಡಿ ನಿಲ್ಸು ಅಂತ ಹೇಳಿದರು. ಅವರು ಆವಾಗ ಡೆಲ್ಲಿಯಲ್ಲಿದ್ದ DC ಅವರು ಕೂಡ ನಾನು ಫೋನ್ ಮಾಡಿದಾಗ ಆಯ್ತು ನಾನು ಬಂದು ಸ್ಟಾಪ್ ಮಾಡ್ತೀನಿ ಅಂದ್ರು. ಈಗ ಹೇಳ್ತಾ ಇದ್ದಾರೆ, ಜಿಲ್ಲಾ ಮಂತ್ರಿಗಳು ಹೇಳಿದ್ದಾರೆ ನನಗೆ ಕ್ಯಾಬಿನೆಟ್ ನಲ್ಲಿ ಮಾತಾಡ್ತೀನಿ, ನೀವು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ನಮಗೆ ಘೋರ ಅನ್ಯಾಯ ಆಗಿದೆ. ನಮ್ ಜಾಗ, ನಮ್ಮ ಹಕ್ಕು, ನಮ್ಮ ಸ್ಥಳ, ಅದನ್ನು ಅನ್ಯಾಯವಾಗಿ ಕಬಳಿಸ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸಿ ಇವತ್ತು ಸಾಂಕೇತಿಕವಾದಂತಹ ಧರಣಿ ಜಿಲ್ಲಾದ್ಯಂತ ಬಂದಂತ ಕ್ರೈಸ್ತರು ನಾವು ಮಾಡ್ತಾ ಇದೀವಿ. ಇದನ್ನ ತಕ್ಷಣ ನಿಲ್ಲಿಸ್ಬೇಕು ಅನ್ನೋದು ನಮ್ಮ ಆಗ್ರಹ. ಅಲ್ಲಿ ಒಂದು ಸಣ್ಣ ಚರ್ಚನ್ನು ಕೂಡ ನಾವು ಕಟ್ಟಬೇಕಾಗಿದೆ. ಅದನ್ನು ಶಂಕುಸ್ಥಾಪನೆ ಆಗಿತ್ತದು. ಆ ದಿಶೆಯಲ್ಲಿ ಕೂಡ ಶಂಕುಸ್ಥಾಪನೆ ಆಗಿರೋ ಜಾಗವನ್ನೇ ಇವರು ಕಬಳಿಸಿದ್ದಾರೆ. ಇದರ ಬಗ್ಗೆ ನಮ್ಮ ಸಂಪೂರ್ಣ ವಿರೋಧ ಇದೆ. ಇದಕ್ಕೆ ಎಲ್ಲ ಅಧಿಕಾರಿಗಳಿಂದ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ದಿಶೆಯಲ್ಲಿ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ನಾನು ಆಗ್ರಹ ಮಾಡುತ್ತೇನೆ. ನಾನು ಬಿ ಯೇಸುದಾಸ್, ಅಧ್ಯಕ್ಷರು, ಜಿಲ್ಲಾ ಕ್ರೈಸ್ತ ಸಮುದಾಯಗಳ ವೇದಿಕೆ.